ಯುವಜನತೆ ದುಶ್ಚಟಗಳಿಗೆ ಬೇಗ ಬಲಿಯಾಗ್ತಾರೆ. ಆದರೆ ಅದರಿಂದ ಹೊರಬರುವುದು ತುಂಬಾ ಕಷ್ಟ. ಅವರನ್ನ ದುಶ್ಚಟಗಳಿಂದ ಹೊರತರುವ ಜವಾಬ್ದಾರಿ ಸಮಾಜದ ಮೇಲೆ ಇದೆ. ಇವತ್ತು ಮದ್ಯವರ್ಜನ ಶಿಬಿರಕ್ಕೆ ಬರುವ ಮೂಲಕ ಅವರು ಗಟ್ಟಿ ನಿರ್ಧಾರ ಮಾಡಿದ್ದಾರೆ. ಬಾಳಿಗ ಆಸ್ಪತ್ರೆಯ ಈ ಸಾಮಾಜಿಕ ಕಾರ್ಯ ಅಭಿನಂದನೀಯ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ಹೇಳಿದರು. Kamal V Baliga charitable trust Mumbai, doctor A V Baliga ಸ್ಮಾರಕ ಆಸ್ಪತ್ರೆ ಉಡುಪಿ ಹಾಗೂ ಭಾರತೀಯ ವೈದ್ಯಕೀಯ ಸಂಘ ಉಡುಪಿ ಕರಾವಳಿ ಇವರ ಆಶ್ರಯದಲ್ಲಿ ಮೂವತ್ತೆರಡನೇ ಮದ್ಯವ್ಯಸನ ವಿಮುಕ್ತಿ ವಸತಿ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ದೊಡ್ಡಣಗುಡ್ಡೆಯ ಡಾಕ್ಟರ್ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯ ಕಮಲ್ ಎ ಬಾಳಿಗ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಗಳೂರು ಯೆನೆಪೋಯ ವಿವಿಯ ಮನೋವೈದ್ಯಕೀಯ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಅನಿಲ್ ಕಾಕುಂಜೆ ಹಾಗೂ ಐಎಂಎ ಉಡುಪಿ ಕರಾವಳಿಯ ಅಧ್ಯಕ್ಷೆ ಹಾಗೂ ಖ್ಯಾತ ಪ್ರಸೂತಿ ತಜ್ಞೆ ಡಾಕ್ಟರ್ ರಾಜಲಕ್ಷ್ಮಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು.
ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತೇನೆ. ಕಮಲ ಎ ಬಾಳಿಗ ಚಾರಿಟೇಬಲ್ ಟ್ರಸ್ಟ್ ಎಲ್ಲ ಶಿಬಿರಾರ್ಥಿಗಳೇ, ತಮಗೆಲ್ಲ ಗೊತ್ತೇ ಇದೆ ಒಂದು ಚಟಕ್ಕೆ ನಾವು ಬಲಿಯಾದಾಗ ಏನಾಗುತ್ತೆ ಅಂತ. ಅದರ ಪರಿಣಾಮವನ್ನು ಯಾರೂ ಹೇಳಬೇಕಾಗಿಲ್ಲ. ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಎಲ್ಲ ರೀತಿಯಿಂದ ನಾವು ಸಮಸ್ಯೆಯನ್ನು ಅನುಭವಿಸ್ತೇವೆ. ಮುಖ್ಯವಾಗಿ ಕುಟುಂಬ ಸಮಸ್ಯೆ ಅನುಭವಿಸುವಂಥದ್ದು ಕುಟುಂಬ, ನಮ್ಮನ್ನು ನಂಬಿಕೊಂಡೊಂದು ಕುಟುಂಬ ಇರುತ್ತೆ, ಮಕ್ಕಳಿರ್ತಾರೆ, ಅವರು ಸಮಸ್ಯೆ ಅನುಭವಿಸ್ತಾರೆ. ಅದರಿಂದ ಮದ್ಯ ವ್ಯಸನ ಅಂತ ಅಲ್ಲ, ಬೇರೆ ಯಾವುದೇ ಒಂದು ದುಶ್ಚಟಕ್ಕೆ ನಾವು ಬಲಿಯಾದಾಗ ಆಗುವಂತಹ ಒಂದು ಸಮಸ್ಯೆ ಇದೆ ಅಲ್ವಾ, ಅದು ನಮ್ಗೆ ಮಾತ್ರ ಅಲ್ಲ, ಕುಟುಂಬದವರಿಗೆ ಅಥವಾ ನಮ್ಮನ್ನು ನಂಬಿಕೊಂಡಂತಹ ಕುಟುಂಬಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ಅದರಿಂದಾಗಿ ಅದರಿಂದ ಒಮ್ಮೆ ಚಟಕ್ಕೆ ಬಲಿಯಾಗೋದು ಅಥವಾ ದುಶ್ಚಟಕ್ಕೆ ಬಲಿಯಾಗೋದು ತುಂಬಾ ತೀರಾ ಸುಲ ಸುಲಭ. ಕೆಲವೊಂದ್ಸಲ ತಮಾಷೆಗೆ ಅಥವಾ ಬೇರೆ ಬೇರೆ ಒತ್ತಡ ಇರ್ಬೋದು, ಸಮಾಜದ ಒತ್ತಡ, ಬೇರೆ ಬೇರೆ ಕುಟುಂಬದ ಒತ್ತಡ.